ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಇಂದು ರಾಷ್ಟ್ರೀಯ ಕ್ರೀಡಾ ದಿನವನ್ನು ಮಾನ್ಯ ಬಿಇಒ ಎಚ್ ಲೇಪಾಕ್ಷಪ್ಪನವರು ಕ್ರೀಡಾಕೂಟ ಉದ್ಘಾಟನೆ ಮಾಡಿ ಮಕ್ಕಳು ಕ್ರೀಡಾ ಮನೋಭಾವನೆಯಿಂದ ಆಡಿ ಎಂದು ಪ್ರೇರಣಾತ್ಮಕವಾಗಿ ಮಾತನಾಡಿದರು. ಕೆ ನಾಗರಾಜ್ ಎಂಡಿಎಂ ರವರು ಕ್ರೀಡಾ ಧ್ವಜಾರೋಹಣವನ್ನು ಮಾಡಿದರು. ಟಿಪಿಒ ಕೆ ಷಣ್ಮುಖಪ್ಪನವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ರಾಷ್ಟ್ರೀಯ ಕ್ರೀಡಾ ದಿನದಂದು ಕ್ರೀಡಾ ಕಾರ್ಯಕ್ರಮ ಮಾಡುತ್ತಿರುವುದು ಸಂತೋಷದ ವಿಷಯ ಎಂದು ತಿಳಿಸಿದರು. ಎಂ ರತ್ನ ರತ್ನಮ್ಮನವರು ಪ್ರತಿಜ್ಞಾವಿಧಿ ಬೋಧಿಸಿದರು. ಮಂಜುನಾಥ್ ಬಣಕಾರ್ ಅವರು ಸ್ವಾಗತಿಸಿ ಸಲೀಂ ಎಚ್ ಸಿಆರ್ಪಿ ಅವರು ನಿರೂಪಣೆ ಮಾಡಿದರು. ಪಿ ನಾಗರತ್ನಮ್ಮ ಅವರು ವಂದನೆ ಅರ್ಪಣೆ ಮುಗಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಮೊಹಮ್ಮದ್ ಫಾರೂಕ್, SMART NEWS KANNADA, ಹರಪನಹಳ್ಳಿ.
ಧ್ವಜವಂದನೆ.
ಯಶಸ್ವಿ ಆಗಲಿ. ಎಲ್ಲ ಮಕ್ಕಳು ಕೂಡ ಸ್ಫೂರ್ತಿಯಿಂದ ಈ ಕ್ರೀಡೆಯಲ್ಲಿ ಭಾಗವಹಿಸಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ರಾಜಪ್ಪ ಸರ್ ಅವರು, ರಾಮಣ್ಣ ಸರ್ ಅವರು, ಮಂಗಳಗೌರಮ್ಮ ಮೇಡಮ್ ಅವರು.
ಅಧಿಕಾರಿಗಳಾಗಿರ್ತಕ್ಕಂಥ ನಾಗರಾಜ್ ಸರ್ ಅವರೇ, ಪಾಂಡಪ್ಪ ಸರ್ ಅವರೇ, ರಮೇಶ್ ಅವರೇ, ಲತಮ್ಮ ಅವರೇ, ಗೆಳೆಯ ಮಂಜುನಾಥ್ ಅವರೇ ಮತ್ತು ಕೃಷ್ಣನಾಥ್ ಸರ್ ಅವರೇ, ರತ್ನಮ್ಮ ಅವರೇ, ಸುಬ್ಬಣ್ಣ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ವಲಯದ ಎಲ್ಲ ಮುಖ್ಯ ಗುರುಗಳೇ ಹಾಗೂ ಎಲ್ಲ ಸಹ ಶಿಕ್ಷಕರೇ, ಈಗಾಗಲೇ ಸಮಯ ಆಗಿದೆ, ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಮಾತಾಡಲಿದ್ದಾರೆ. ಹಾಗಾಗಿ ಈ ಒಂದು ಕ್ರೀಡೆ ಯಶಸ್ವಿಯಾಗಲಿ ಹಾಗೂ ಈಗ ನಮ್ಮ ಗೆಳೆಯರು ಹೇಳಿದ ಹಾಗೆ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತದೆ ಮನಸ್ಸಿರುತ್ತದೆ ಅಂತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ. ಹಾಗಾಗಿ.
ಶಿಕ್ಷಕರಾಗಿರುವಂತಹ ಷಣ್ಮುಖಪ್ಪ ಸರ್ ಅವರೇ, ಹಾಗೆಯೇ ಅಕ್ಷರ ದಾಸೋಹದ ಸಹ ನಿರ್ದೇಶಕರಾಗಿರುವಂತಹ ನಾಗರಾಜ್ ಸರ್ ಅವರೇ, ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂತಹ ಬಂಡೋಳು ಸಿದ್ದಣ್ಣ ಸರ್ ಅವರೇ, ಕೃಷ್ಣನಾಯಕ್ ಸರ್ ಅವರೇ, ಹಾಗೆಯೇ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪಾಂಡಪ್ಪ ಬಡಿಗೇರ್ ಸರ್ ಅವರೇ, ರಮೇಶ್ ಸರ್ ಅವರೇ, ಹಾಗೆಯೇ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರೇ, ಹಾಗೆಯೇ ದೈಹಿಕ ಶಿಕ್ಷಕರೇ, ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮ ಬಹಳ ಉತ್ಸಾಹದಿಂದ ನಮ್ಮ ಸಿ ಆರ್ ಪಿ ಸರ್ ಅವರು ಆಗಿರ್ಬೋದು, ಆಮೇಲೆ ಶಾಲೆಯ ಆಯೋಜಕ ಶಾಲೆಯವರು ಕೂಡ ಬಹಳ ಉತ್ಸಾಹದಿಂದ ಬಹಳ ಜವಾಬ್ದಾರಿಯನ್ನು ತಗೊಂಡು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ಕ್ಲಸ್ಟರ್ನ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ.
ಹಾಗಾಗಿ ಮಕ್ಕಳ
ನೀವೆಲ್ಲರೂ ತುಂಬಾ ಉತ್ಸಾಹದಿಂದ ಬಂದಿದ್ದೀರಿ. ನೋಡಿ, ಇವತ್ತು ಸ್ಪೋರ್ಟ್ಸ್ ಅಂದ್ರೆ ಸ್ಪೋರ್ಟಿವ್ ಸ್ಪಿರಿಟ್ ಅಂತ ಏನ್ ಹೇಳ್ತೀವಿ, ಆ ಕ್ರೀಡಾ ಸ್ಫೂರ್ತಿಯಿಂದ ನೀವೆಲ್ಲ ಭಾಗವಹಿಸಿ, ಆರೋಗ್ಯಕರವಾದ ಸ್ಪರ್ಧೆಗಳಲ್ಲಿ ನೀವು ಭಾಗವಹಿಸಿ. ಸೋಲು ಗೆಲುವು ಎಲ್ರಿಗೂ ಇದ್ದದೆ. ನೀವು ಎರಡು ಜನ ಭಾಗವಹಿಸ್ತೀರಾ ಅಂದ್ರೆ ಯಾರಾದ್ರೂ ಒಬ್ರು ಒನ್ ಟೀಮ್ ಸೋಲ್ಲೇಬೇಕು. ಹಾಗಾಗಿ ನೀವು ವಿಚಲಿತರಾಗಬಾರ್ದು, ಬೇಜಾರಾಗಬಾರ್ದು. ನಮ್ಮ ಅಪೋನೆಂಟ್ ಟೀಮ್ ಎಷ್ಟು ಚೆನ್ನಾಗಿ ಆಡಿ ಗೆದ್ರು, ಹೇಗ್ ಆಡಿದ್ರು ಅನ್ನೋ ಅಂಥದ್ದು ಮನ್ಸಲ್ಲಿ ಉಳಿಸ್ಕೊಳ್ಳಿ. ಅದನ್ನ ನಿಮ್ಮ ಶಾಲೆಗಳಲ್ಲಿ ಹೋದಾಗ ಅದನ್ನ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ. ಇಲ್ಲಿಗೆ ಇದೇ ಕೊನೆಯಲ್ಲ, ಇದು ವಲಯ ಮಟ್ಟ ಮಾತ್ರ. ಸೊ ವಲಯ ಮಟ್ಟ ಆದ್ರೆ ನಿಮ್ಮ ವಿದ್ಯಾರ್ಥಿ ದಶೆಯಲ್ಲಿ ಸಾಕಷ್ಟು ಹಂತಗಳಿದೆ. ಹಾಗಾಗಿ ಇದನ್ನ ಸೋಲೆ ಗೆಲುವಿನ ಸೋಪಾನ ಅನ್ನೋ ರೀತಿಯಲ್ಲಿ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಅದಕ್ಕೆ ಹೆಲ್ತಿ ಕಾಂಪಿಟೇಷನ್ ಇಂದ ನೀವು ಶಾಲೆಗಳಲ್ಲಿ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ. ಯಾವ ಶಾಲೆಯಲ್ಲಿ ಮಕ್ಕಳು, ಯಾವ ನಮ್ಮ ದೈಹಿಕ ಶಿಕ್ಷಕರು ಹೆಚ್ಚು ಪ್ರಾಕ್ಟೀಸ್ ಕೊಟ್ಟಿರ್ತೀರಿ ಅಂತ ಮಕ್ಕಳು ವಿನ್ ಆಗ್ತಾರೆ. ಹಾಗಾಗಿ ನೀವು ಅದಕ್ಕೆ ವಿಚಲಿತರಾಗದೆ ಶಾಲಾ ಹಂತದಲ್ಲೂ ಸಹ ನೀವು ಇನ್ನೂ ಹೆಚ್ಚು ಪ್ರಾಕ್ಟೀಸ್ ಅನ್ನ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಕೊಡ್ಬೇಕು. ಇದಿಲ್ಲೇ ಮುಗೀತು ಅಂದ ತಕ್ಷಣ ಅದು ಬಿಡಬಾರ್ದು. ನಮ್ಮ ಮಕ್ಕಳಿಗೆ ದೈಹಿಕ ಶಿಕ್ಷಣ ಒಂದು ಪಠ್ಯ, ಅದು ಸಹ ಅದನ್ನು ಸಹ ಅದರಲ್ಲಿ ಹೆಚ್ಚು ಹೆಚ್ಚು ಅನುಭವಗಳನ್ನ ಕೊಡಿ ಅನ್ನೋ ಅಂತ ಮಾತನ್ನ ಹೇಳ್ತಾ, ವಿಶೇಷವಾಗಿ ನಮ್ಮ ಮಿಡ್ ಟರ್ಮ್ ಅಂದ್ರೆ ನಮ್ಮ ಎಲ್ಲ ಕ್ರೀಡಾಕೂಟಗಳು ವಲಯ ಮಟ್ಟದಿಂದ ತಾಲೂಕು ಮಟ್ಟದವರೆಗೆ ನಡೀತದೆ. ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಅತ್ಯಂತ ಕ್ರಿಯಾಶೀಲತೆಯಿಂದ, ಜವಾಬ್ದಾರಿಯಿಂದ, ಯಾಕಂದ್ರೆ ಅವ್ರಿಗೆ ತುಂಬಾ ಚಾಲೆಂಜಿಂಗ್ ಟಾಸ್ಕ್ ಇರ್ತದೆ. ಇಲ್ಲಿ ಏನಾದ್ರೂ ಪಬ್ಲಿಕ್ಸ್ ಎಲ್ಲ ಇದ್ದಾಗ ಪಾಪ ಅವರ ನಿರ್ಣಯ ತುಂಬಾ ಜವಾಬ್ದಾರಿಯುತವಾಗಿರ್ತದೆ. ಅದನ್ನ ತುಂಬಾ ಎಚ್ಚರಿಕೆಯಿಂದ ನಿಮ್ಮ ಕ್ರೀಡಾ ನಿಯಮಾನುಸಾರ ಆ ತೀರ್ಪನ್ನ ಕೊಡಿ. ಅದನ್ನ ನಾವೆಲ್ಲರೂ ಹೊರಗಿನವರು ಆಡಿಯನ್ಸ್ ಆಗಿರ್ತೀವಿ, ಬಟ್ ತೀರ್ಪು ಕೊಡೋರು ಅವ್ರು ಎಲ್ಲಾ ರೀತಿಯಿಂದ ಆ ನಿಯಮಗಳನ್ನ ಪಾಲನೆ ಮಾಡಿಕೊಡ್ತಾರೆ. ಹಾಗಾಗಿ ನಾವು ಅದನ್ನ ಸ್ವೀಕರಿಸಬೇಕು. Judgement decision is final. So ಹಾಗಾಗಿ ನಾವ್ ಯಾರು ಚಕಾರ ಎತ್ತಬಾರ್ದು, ಮಾತಾಡಬಾರ್ದು. ನಾವು ಟೀಚರ್ಸ್ ಸಹ ಹೊರಗಿನವರು ನಮ್ ಟೀಮ್ ಇದೆ ಅಂತ ನಮ್ ಪರವಾಗಿ ನಾವ್ ಯಾವತ್ತೂ ಮಾತಾಡೋದು, ಹಾಗೆ ಯಾರು ಮಾತಾಡಕ್ ಹೋಗೋದ್ ಬೇಡ. ಇದು ಆಯೋಜನೆ ಆಗಿರೋ ಅಂತ ಎಲ್ಲ ನಮ್ಮ ಸಂಚಾಲಕರಾಗ್ಲಿ, ಆಯೋಜನೆ ಮಾಡಿರ್ತಕ್ಕಂಥ ಶಾಲೆಯರಾಗ್ಲಿ, ಅವರೆಲ್ಲರೂ ಪಾಪ ಎಷ್ಟು ಆಸ್ತಿ. ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹರಪನಹಳ್ಳಿ ಪೂರ್ವ ವಲಯ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ಮನೋಭಾವದಿಂದ ಕ್ರೀಡಾ ನಿಯಮಗಳಿಗೆ ಬದ್ಧವಾಗಿ ತೀರ್ಪುಗಾರರು ನೀಡುವ ನಿಯಮಗಳಿಗೆ ಅನುಗುಣವಾಗಿ ಯಾವುದೇ ರೀತಿಯ ಅನುಚಿತ ವರ್ತನೆ ತೋರದೆ ಕ್ರೀಡೆಯ ಹಿರಿಮೆಗಾಗಿ, ಉನ್ನತಿಗಾಗಿ ತಾಲೂಕಿನ, ಜಿಲ್ಲೆಯ, ರಾಜ್ಯದ ಕ್ರೀಡಾ ಉನ್ನತಿಗಾಗಿ ಶಿಸ್ತುಬದ್ಧವಾಗಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತೇವೆ ಎಂದು ಪ್ರಾಮಾಣಿಕವಾಗಿ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕ್ರೀಡಾಕೂಟ. ಧನ್ಯ.
ಶಿಕ್ಷ ಶಿಕ್ಷಕರಿಗೂ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೂ ಮತ್ತು ಭಾಗವಹಿಸಲು ಬಂದಿರತಕ್ಕಂಥ ಎಲ್ಲ ಮುದ್ದು ಮಕ್ಕಳಿಗೂ ವಂದನಾರ್ಪಣೆಗಳನ್ನ ಈ ಮೂಲಕ ಸಲ್ಲಿಸಿ ನನ್ನ ವಂದನಾರ್ಪಣೆಯನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ.
ದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮವನ್ನ ಇಲ್ಲಿಗೆ ನಾವು ಮುಕ್ತಾಯ.